ಸ್ನೇಹಿತರೆ ನಮಸ್ಕಾರ. ಹೊಸನಗರ ತಾಲೂಕಿನಾದ್ಯಂತ ಮಳೆ ಆಗ್ತಾ ಇದೆ. ಅದರಲ್ಲೂ ನಗರ ಹೋಬಳಿಯಲ್ಲಂತೂ ಎಡೆಬಿಡದೆ ಮಳೆ ಸುರಿತಾ ಇದೆ. ಕಳೆದ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಕೊಂಚ ಕಡಿಮೆ ಆಗಿದೆ. ನಮ್ಮ ಪ್ರವಾಸಿಗರು ಮತ್ತು ಹೊಸನಗರ ತಾಲೂಕಿನ ಜನ ಏನು ತಾಲೂಕಿನ ಸಾಕ್ಷಿ ಪ್ರಜ್ಞೆ ಸಾವೇಹಕ್ಲು ಮತ್ತು ಚಕ್ರದಲ್ಲಿ ಯಾವತ್ತು ಓವರ್ಫ್ಲೋ ಆಗುತ್ತೆ, ಇವತ್ತಾಗತ್ತೆ, ನಾಳೆ ಆಗುತ್ತೆ ಅಂತ ಕಾತರದಿಂದ ಕಾಯ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಓವರ್ಫ್ಲೋ ಆಗ್ತಕ್ಕಂಥ ಸಾಧ್ಯತೆಗಳಿಲ್ಲ. ಯಾಕೆ ಕೇಳಿದ್ರೆ ಸಾವೇಹಕ್ಲು ಮತ್ತು ಚಕ್ರದ ಗೇಟ್ ಓಪನ್ ಆಗಿರೋ ಕಾರಣ ಅಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ನೀರು ನಿರಂತರವಾಗಿ ಲಿಂಗನಮಕ್ಕಿ ಕಡೆ ಹರಿತಾ ಇದೆ. ಯಾವಾಗ ಲಿಂಗನಮಕ್ಕಿ ಜಲಾಶಯ ಭರ್ತಿ ಆಗುತ್ತೆ, ತದನಂತರ ಗೇಟನ್ನು ಕ್ಲೋಸ್ ಮಾಡ್ತಾರೆ. ಆಮೇಲೆ ಸಂಗ್ರಹ ಆಗಿರ್ತಕ್ಕಂಥ ನೀರಿಂದ ಓವರ್ಫ್ಲೋನ ನಾವು ನೋಡ್ಬೋದು. ಇಲ್ಲಿ ಸಮಸ್ಯೆ ಏನು ಕೇಳಿದ್ರೆ, ಹೌದು, ಓವರ್ಫ್ಲೋ ನೋಡಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಊರಿನ ಏನು ಇಡೀ ತಾಲೂಕಿನ ಜನ ಅಥವಾ ನಮ್ಮ ಜಿಲ್ಲೆಯ ಜನ, ಹೊರ ಜಿಲ್ಲೆಯ ಜನ, ರಾಜ್ಯದ ಮೂಲೆ ಮೂಲೆಯಿಂದ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಆದರೆ ತೀರ್ಥಹಳ್ಳಿಯಿಂದ ಬರ್ತಕ್ಕಂಥ ಭಾಗದಿಂದ ಬರ್ತಕ್ಕಂಥ ಇಲ್ಲ ಸೌತ್ ಕೇಂದ್ರ ಭಾಗದಿಂದ ಬರ್ತಕ್ಕಂಥವರಿಗೆ ಅಷ್ಟೊಂದು ಸಮಸ್ಯೆ ಇಲ್ಲ. ಯಾಕೆಂದರೆ ಮಾಸ್ತಿಕಟ್ಟೆ KPC ಕಚೇರಿಯಲ್ಲಿ ಪಾಸ್ ವಿತರಣೆ ಮಾಡೋದ್ರಿಂದ ಅಲ್ಲಿಂದ ಪಾಸ್ ತಗೊಂಡು ಬರ್ತಾರೆ. ಆದರೆ ಶಿವಮೊಗ್ಗದ ಭಾಗದಿಂದ, ಈ ಹೊಸನಗರದ ಭಾಗದಿಂದ ಅಥವಾ ನಮ್ಮ ನಿಟ್ಟೂರು ಸಂಪೆಕಟ್ಟೆ ಭಾಗದಿಂದ ಬರ್ತಕ್ಕಂಥ ಪ್ರವಾಸಿಗರ ಜನಕ್ಕೆ ನಗರದಿಂದ 14 ಕಿಲೋಮೀಟರ್ ಮಾಸ್ತಿಕಟ್ಟೆ ಹೋಗಿ, ಮಾಸ್ತಿಕಟ್ಟೆಯಿಂದ ವಾಪಸ್ 14 ಕಿಲೋಮೀಟರ್ ಬಂದು ತದನಂತರ ಚಕ್ರಾ ಸಾವೇಹಕ್ಲು ಡ್ಯಾಮಿಗೆ ಹೋಗಿ ವೀಕ್ಷಣೆ ಮಾಡಿ ಬರ್ತಕ್ಕಂಥ ಅನಿವಾರ್ಯತೆಗಳಿದೆ. ಈ ಪಾಸನ್ನು ಇದು ಭಾರಿ ತೊಂದರೆ ಆಗ್ತಾ ಇದೆ. ಈ ಪಾಸನ್ನು ಸ್ಥಳದಲ್ಲೇ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇವತ್ತು ನಿನ್ನೆದಲ್ಲ, ಕಳೆದ 10 ವರ್ಷದಿಂದ ಕೂಡ ಬೇಡಿಕೆ ಇದೆ. ಈಗಾಗಲೇ ಕರಿಮನೆ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಈ ಬಗ್ಗೆ ನಿರ್ಣಯ ಆಗಿದೆ. ನಮ್ಮದೇ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಡ್ಯಾಮ್ಗಳು ಬರೋದ್ರಿಂದ ಪಾಸನ್ನು ಇಲ್ಲೇ ಕೊಡುವಂಥ ವ್ಯವಸ್ಥೆ ಮಾಡಿ ಅಂತ ಅವರು ಕೂಡ ಮನವಿ ಮಾಡಿದ್ದಾರೆ, ನಿರ್ಣಯವನ್ನು ಕೂಡ ಮಾಡಿದ್ದಾರೆ. ಅಲ್ಲದೆ ತಾಲೂಕು ಪಂಚಾಯತಿಯ ಸಾಮಾನ್ಯ ಸಭೆಯಲ್ಲೂ ಕೂಡ ಈ ಸಂಬಂಧ ನಿರ್ಣಯ ಆಗಿದೆ, ಪಾಸನ್ನು ಸ್ಥಳದಲ್ಲೇ ಕೊಡಬೇಕು ಅಂತ. ಆದರೂ ಕೂಡ ಯಾಕೆ ಅಧಿಕಾರಿಗಳು ಈ ಬಗ್ಗೆ ಇಚ್ಛಾಶಕ್ತಿ ತೋರಿಸ್ತಿಲ್ಲ ಅನ್ನೋದೇ ನಮಗೆ ಅನುಮಾನಕ್ಕೆ ಕೂಡ ಕಾರಣ ಆಗಿದೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಳೆದ ವರ್ಷ ಚಕ್ರ ಮತ್ತು ಸಾವೇಹಕ್ಲಿಗೆ ಬಾಗಿನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಬಂದರು. ಅದರಲ್ಲಿ ವಿಶೇಷವಾಗಿ ನಮ್ಮ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಆರಗ ಜ್ಞಾನೇಂದ್ರ ಅವರಿಗೆ ವಿಶೇಷವಾಗಿ ಈ ಬಗ್ಗೆ ಮನವಿ ಮಾಡಲಾಯಿತು. ಇದು ಈ ಸಂಬಂಧ ಮಾತನಾಡ್ತೇನೆ, ಮುಂದಿನ ದಿನದಲ್ಲಿ ಕೊಡ್ತಂಥ ವ್ಯವಸ್ಥೆ ಮಾಡಿಸ್ತೇವೆ ಅಂತೇಳಿ ಮಾತನ್ನು ಅವರು ಕೂಡ ಭರವಸೆಯನ್ನು ಕೊಟ್ಟರು. ಆದರೆ ಈ ತನಕ ಅದು ಈಡೇರಲಿಲ್ಲ ಅಂತ. ಒಂದು ಪಾಸ್ ಕೊಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ಎಲ್ಲೋ ಒಂದು ಕಡೆ ಮಾಹಿತಿ ಇಲ್ಲ, ವೆಚ್ಚ ಜಾಸ್ತಿ ಆಗ್ತದೆ ಅಂತ. ಹೊಸನಗರ ತಾಲೂಕು ಮುಳುಗಡೆಯಿಂದ ಕಳ್ಕೊಂಡಿದ್ದಕ್ಕಿಂತ, ನಗರ ಹೋಬಳಿ ಜನ ತನ್ನ ಸರ್ವಸ್ವವನ್ನು ಕಳೆದುಕೊಂಡಿದ್ದಕ್ಕಿಂತ ಒಂದು ಪಾಸ್ ಕೊಡ್ತಕ್ಕಂಥದ್ದೇ ವೆಚ್ಚ ಆಗುತ್ತೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ವಿಪರ್ಯಾಸ ಮತ್ತೊಂದಿಲ್ಲ ಅಂತ. ಏನೋ ಈಗಾಗಲೇ ಕರಿಮನೆ ಪಂಚಾಯತಿ ಕಚೇರಿ ಇದೆ, ಅಲ್ಲೇ ಕೂಡ ಒಂದು ಸಿಬ್ಬಂದಿ ನೇಮಕ ಮಾಡಿದ್ರು ಪಾಸ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಬೋದು. ಇಲ್ಲ ನಗರ ಹೋಬಳಿ ಕೇಂದ್ರ ನಗರದಲ್ಲಿ ಇರ್ತಕ್ಕಂಥ ಯಾವುದೇ ಕಚೇರಿನ ಉಪಯೋಗಿಸ್ಕೊಂಡ್ರೆ ಅಲ್ಲೂ ಪಾಸ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಬೋದು.
ಆದರೆ ಇನ್ನು ಹೊಸನಗರ ತಾಲೂಕಿನ ಮಾಡಿದ ತ್ಯಾಗಕ್ಕೆ, ನಗರ ಹೋಬಳಿ ಜನ ಮಾಡಿರೋ ತ್ಯಾಗಕ್ಕೆ ಒಂದು ಅಟ್ಲೀಸ್ಟ್ ಪಾಸು ಪ್ರವಾಸಿಗರು ಮಾತ್ರ ಆಗಿರಲಿ, ನಮ್ಮ ಹೊಸನಗರದ ಜನ, ಹೊಸನಗರ ತಾಲೂಕಿನ ಜನ ಅಥವಾ ನಮ್ಮ ನಗರ ಭಾಗದ ಜನ ಪಾಸ್ ಮನೆ ಬಾಗಿಲಲ್ಲಿರ್ತಕ್ಕಂಥ ಸಾವೇಕ್ಲನ್ನು ದೂರದ 14 ಕಿಲೋಮೀಟ್ರ್ ಮಾಸ್ತಿಕಟ್ಟೆ ಹೋಗಿ ಪಾಸ್ ತಗೊಬಂದು ಮತ್ತೆ 14 ಕಿಲೋಮೀಟ್ರ್ ಬಂದು 28 ಕಿಲೋಮೀಟ್ರ್ ಕ್ರಮಿಸಿ ಜಲಾಶಯ ನೋಡ್ತಕ್ಕಂಥ ಅನಿವಾರ್ಯತೆ ಇದೆ ಅಂದರೆ ಇದಕ್ಕೇನು ಹೇಳ್ಬೇಕಂತ ಅರ್ಥ ಆಗ್ತಿಲ್ಲ. ಒಂದು ಸೂಕ್ಷ್ಮ ತಾಣಗಳ ವಿಚಾರಕ್ಕೆ ಬಂದರೆ ಚಕ್ರಾ ಸಾವೇಹಕ್ಲು ಸ್ಟೋರೇಜ್ ಡ್ಯಾಮ್ ಹೊರತು ಪಡಿಸಿದ್ರೆ ಅದೇನು ಅಲ್ಲೇನು ಜನ್ರೇಟ್ ಆಗೋದಿಲ್ಲ. ಆದರೆ ಅದೇನೇ ಇರಲಿ, ಆ ಭದ್ರತೆ ಬೇಕಾಗ್ತದೆ ಯಾವುದೇ ಇದಕ್ಕೆ, ಆ ಭದ್ರತೆಯನ್ನು ಮಾಡಲಿ. ಆದರೆ ನಮ್ಮ ಬೇಡಿಕೆ, ಈ ಊರಿನವರ ಬೇಡಿಕೆ ಏನು ಕೇಳಿದ್ರೆ, ಸ್ಥಳದಲ್ಲಿ ಪಾಸ್ ಒಂದೇ ಕರಿಮನೆ ಪಂಚಾಯತಿ ಕಚೇರಿ ವ್ಯಾಪ್ತಿಯಲ್ಲಿ ಕೊಡಲಿ, ಇಲ್ಲ ನಗರ ಹೋಬಳಿ ಕೇಂದ್ರದಲ್ಲಿ ಕೊಡಲಿ ಅಂತಕ್ಕಂಥ ಬೇಡಿಕೆ ಸಾಕಷ್ಟು ವರ್ಷಗಳಿಂದಿದೆ. ಇದು ಮನ್ನಣೆ ಸಿಗ್ತಿಲ್ಲ. ಯಾಕೆ ಈ ಅಧಿಕಾರಿಗಳ ಇಚ್ಛಾಶಕ್ತಿ ತೋರಿಸ್ತಿಲ್ಲ ಅಂತಲೂ ಗೊತ್ತಾಗ್ತಾ ಇಲ್ಲ. ಒಂದು ಕೇಳಿ ತಲತಲಾಂತರದಿಂದ ಬದುಕಿ ಬಾಳಿರ್ತಕ್ಕಂಥ ನಗರ ಹೋಬಳಿ ಜನತೆ, ಹೊಸನಗರ ತಾಲೂಕಿನ ಜನ ನಮ್ಮ ಪರಿಸರದಲ್ಲಿರ್ತಕ್ಕಂಥ ಡ್ಯಾಮನ್ನು ನೋಡ್ಲಿಕ್ಕೆ ಕೂಡ ಅದಕ್ಕೊಂದು ಅನುವು ಪಾಸ್ ಕೊಡಲಿ, ಆಯಿತು, ಪಾಸ್ ಬೇಕು ಬೇಡ ಅಂತ ಪಾಸ್ ಬೇಕು, ಆದರೆ ಅದು ಕೊಡ್ತಕ್ಕಂಥ ರೀತಿಯಲ್ಲಿ ಹೋಗೋ ದಾರಿಯಲ್ಲಿ ಸಿಕ್ಕಿದ್ರೆ ಅದು ಅನುವಾಗುತ್ತೆ. ಅದಕ್ಕೋಸ್ಕರ ನೀವು 28 ಕಿಲೋಮೀಟ್ರ್ ಹೋಗಿ ಬರ್ಬೇಕಾಗತ್ತೆ ಅಂತ ಹೇಳಿದ್ರೆ ಕಷ್ಟ ಆಗ್ತದೆ. ಸಂಬಂಧಪಟ್ಟ ಏನು ಜನಪ್ರತಿನಿಧಿಗಳು ಅಥವಾ ಅಧಿಕಾರಿಗಳು ಈ ಸಂಬಂಧ ಈಗಲಾದರೂ ಬಗೆಹರಿಸಿ. ಇನ್ನೇನು ಕೆಲವೇ ದಿನಗಳಲ್ಲಿ ಮಳೆ ಇದೇ ರೀತಿ ಆದರೆ ಮತ್ತೆ ಓವರ್ಫ್ಲೋ ಆಗೋಂಥ ಸಾಧ್ಯತೆ ಇದೆ. ಪ್ರವಾಸಿಗರು ನಮಗೆ ಬರಬೇಕು, ಪ್ರವಾಸಿಗರು ಯಾವ ತೊಂದರೆ ಆಗಬಾರ್ದು, ಅವರಿಗೆ ಸುಲಲಿತವಾಗಿ ಬಂದು ನೋಡ್ಕೊಂಡು ಹೋಗೋಂಥ ವ್ಯವಸ್ಥೆ ಇದ್ದರೆ ಸಾಕಷ್ಟು ಜನ ಬರ್ತಾರೆ. ನಗರ ಹೋಬಳಿ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಈಗಾಗಲೇ ಅಭಿವೃದ್ಧಿ ಯೋಜನೆಗಳು ನಗರ ಹೋಬಳಿಗೆ ಯಾವ ರೀತಿ ಮಾರಕ ಆಗ್ತಿದೆ ಅನ್ನೋದು ಕೂಡ ಗೊತ್ತಿದೆ. ಆಗಲಿ, ಅಲ್ಲೇ ಎಲ್ಲ ಅಭಿವೃದ್ಧಿಗಳಾಗಬೇಕು, ಸಂಪರ್ಕ ಸೇತುವೆಗಳಾಗಬೇಕು, ಆ ಭಾಗದ ಸಂತ್ರಸ್ತ ಜನಕ್ಕೆ ಅನುಕೂಲ ಆಗಬೇಕು. ಆದರೆ ನಗರ ಹೋಬಳಿ ಕಳೆದು ಹೋಗ್ತಿದೆಯಲ್ಲ, ನಗರ ಹೋಬಳಿ ಬೇರೆ ಅಭಿವೃದ್ಧಿಯನ್ನು, ಬೇರೆ ಕಡೆ ಆಗ್ತಕ್ಕಂಥ ಅಭಿವೃದ್ಧಿಯನ್ನು ನಮ್ಗೆ ಕೊಡಿ ಅಂತ ಕೇಳೋಂಥ ಪರಿಸ್ಥಿತಿ ಇಲ್ಲ. ಆದರೆ ಇಲ್ಲಿರ್ತಕ್ಕಂಥ ಪ್ರಾಕೃತಿಕ ಸಂಪನ್ಮೂಲಗಳು, ಇಲ್ಲಿರ್ತಕ್ಕಂಥ ಐತಿಹಾಸಿಕ ಸಂಪನ್ಮೂಲಗಳು, ಇಲ್ಲಿರ್ತಕ್ಕಂಥ ಪ್ರವಾಸಿ ತಾಣಗಳನ್ನು ಅಭಿವೃದ್ಧಿ ಮಾಡಿಸೋ ಸಾಕು, ನಗರ ಹೋಬಳಿ ಅತ್ಯಂತ ಶ್ರೀಮಂತ ಭರಿತ ನಗರ ಆಗತ್ತಂದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ದಯಮಾಡಿ ನಿಮ್ಮಲ್ಲಿ ಜನಪ್ರತಿನಿಧಿಗಳಲ್ಲಿ, KPC ಅಧಿಕಾರಿಗಳಲ್ಲಿ ವಿನಂತಿ, ಮತ್ತು ವಿಶೇಷವಾಗಿ ಎಲ್ಲ ಪಕ್ಷದ ಮುಖಂಡರು ಏನಿದ್ದೀರಿ ಅವರು ಈ ಸಂಬಂಧ ಒಂದಷ್ಟು ಪ್ರಯತ್ನ ಮಾಡಿ ಅಂಥೇಳಿ ನಮ್ಮ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.